ನಿರಾಶ್ರಿತ ಕೇಂದ್ರಕ್ಕೆ ಸಂಸದ ಎಂ ಮಲ್ಲೇಶ್ ಬಾಬು ಭೇಟಿ. E five ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆ ತಾಲೂಕು ಚಿಕ್ಕ ಅಂಕಂಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೀರಂಡಹಳ್ಳಿ ಬಳಿಯ ನಿರಾಶ್ರಿತರ ಪುನರ್ವಸತಿ ಕೇಂದ್ರಕ್ಕೆ ಕೋಲಾರ ಸಂಸದ ಎಂ ಮಲ್ಲೇಶ್ ಬಾಬು ಭೇಟಿ ನೀಡಿ ಕೇಂದ್ರದ ಸ್ಥಿತಿಗತಿಗಳನ್ನು ಪರಿಶೀಲನೆ ನಡೆಸಿದರು. ಬೀರಂಡಹಳ್ಳಿ ಗ್ರಾಮಕ್ಕೆ ತಿರುವು ಪಡೆದಿರುವ ಅಂಡರ್ ಪಾಸ್ನಿಂದ ನಿರಾಶ್ರಿತ ಕೇಂದ್ರಕ್ಕೆ ರಸ್ತೆ ಸಂಪರ್ಕ ಕಲ್ಪಿಸುವ ಸಂಬಂಧ ಇಂದು ಅಧಿಕಾರಿಗಳೊಟ್ಟಿಗೆ ಸ್ಥಳ ಪರಿಶೀಲನೆ ಮಾಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸದರು, ರೈಲ್ವೆ ಹಳಿ ಇರೋದ್ರಿಂದ ಈ ನಿರಾಶ್ರಿತ ಕೇಂದ್ರಕ್ಕೆ ರಸ್ತೆ ಸಂಪರ್ಕ ಇಲ್ಲ. ಹಾಗಾಗಿ ಪಕ್ಕದಲ್ಲಿರುವ ಅಂಡರ್ ಪಾಸ್ನಿಂದ ಇಲ್ಲಿಗೆ ನಾಲ್ಕು ಮೀಟರ್ ಅಂತರವಿದ್ದು, ಖಾಸಗಿ ಜಮೀನಿನ ಮಾಲೀಕರು ರಸ್ತೆ ನಿರ್ಮಾಣಕ್ಕೆ ಒಪ್ಪಿಗೆ ನೀಡಿರೋದರ ಹಿನ್ನೆಲೆಯಲ್ಲಿ ಕಾಮಗಾರಿ ಆರಂಭಿಸಿ ಬಹುದಿನಗಳ ಬೇಡಿಕೆ ಈಡೇರಿಸಲಾಗುವುದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಂಸದ ಎಂ ಮಲ್ಲೇಶ್ ಬಾಬು, ತಹಶೀಲ್ದಾರ್ ವೆಂಕಟೇಶಪ್ಪ, ಲೋಕೋಪಯೋಗಿ ಅಭಿಯಂತರ ರವಿಕುಮಾರ್, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖಾಧಿಕಾರಿ ಶ್ರೀನಿವಾಸ್, ಚಿಕ್ಕ ಅಂಕಂಡಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ದೇವರಾಜ್, ಕಂದಾಯ ನಿರೀಕ್ಷಕ ಅಜಯ್, ನಿರಾಶ್ರಿತ ಕೇಂದ್ರದ ಮೇಲ್ವಿಚಾರಕರು, ಶುಶ್ರೂಷಕಿಯರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು. Tumatagere Shivaraju M, E five news, Bangarpet.
ಯಾವುದು
ಇವಾಗ ಮಾಡಿದ್ದೀರಲ್ಲ ರಸ್ತೆ ಎಂಟ್ರಿ
ಅಂಡರ್ ಪಾಸ್ ಇಂದ ಇಲ್ಲಿವರೆಗೂ ನಮ್ಮ ಕಾಂಪೌಂಡ್
ಬೀರಂಡಳ್ಳಿ ಬೀರಂಡಳ್ಳಿ
ರೈಲ್ವೆ ಅಂಡರ್ ಪಾಸ್ ಇದೆಯಲ್ಲ, ಅಲ್ಲಿಂದ ಇಲ್ಲಿಗೆ ಎಂಟ್ರಿ, ಇದಕ್ಕೆ ನಿರಾಶ್ರಿತ ಕೇಂದ್ರ.
ಬೀರಂಡಳ್ಳಿ ಗೇಟ್ ಬ್ರಿಡ್ಜ್ ಬ್ರಿಡ್ಜ್ ಕೆಳಗಡೆ
ಹೌದು, ಬ್ರಿಡ್ಜ್ ಏನು ಆಚೆಗೆ ಬರ್ತೀವೋ ಅಲ್ಲಿಂದ ಯೂ ಟರ್ನ್ ತಗೊಂಡು ಅಲ್ಲಿಂದ ನಾಲ್ಕು ಮೀಟರ್ ರೋಡ್ ಈ ಕಡೆ ಮಾಡ್ಕೋಬೋದು.
ಆ ಬ್ರಿಡ್ಜ್ ಕೆಳಗಡೆ ಕಲ್ಲುಗಳು ಹಾಕಿದ್ರಲ್ಲ, ನಾವು ಕಲ್ಲುಗಳು ಬಂದ್ವಲ್ಲ, ಆ ಕಲ್ಲುಗಳು
ಸರ್, ಆಮೇಲೆ ಈ ರೈಲ್ವೆ ಇಲಾಖೆ ನಿಯಮ ಬಾಹಿರವಾಗಿ.
ಅಂತಕ್ಕಂಥದ್ದು ಇಷ್ಟು ಅಂತಕ್ಕಂಥ ಅನ್ನೋದಕ್ಕಿಂತ ನಮಗೆ ಎಷ್ಟು ಜನ ಇಲ್ಲಿ ಫಲಾನುಭವಿಗಳು ಬರ್ತಾರೋ ಆ ಆಧಾರದ ಮೇಲೆ ನಾವು ಅವರಿಗೆ ಖರ್ಚು ಮಾಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು. ಈಗ ನಮಗೆ ನೂರಿಪ್ಪತ್ತೇಳು ಜನ ಪುರುಷರಿದ್ದಾರೆ, ಇನ್ನೂರಿಪ್ಪತ್ತೊಂದು ಜನ ಪುರುಷರಿದ್ದಾರೆ, ಇಪ್ಪತ್ತೇಳು ಜನ ಮಹಿಳೆಯರಿದ್ದಾರೆ ಇಲ್ಲಿ ಸದ್ಯಕ್ಕೆ. ನಾವು ಎಲ್ಲೆಲ್ಲಿ ನಮಗೆ ಅಲ್ಲಿ ಸಿಗ್ತಾ ಇರ್ತಾರೋ ಅವನ್ನೆಲ್ಲ ತಂದು ಹಾಕ್ತಾ ಇರ್ತೀವಿ. ಅದ್ರ ಮೇಲೆ ನಾವು ಇದು ಮಾಡ್ತಾ ಹೋಗ್ತಕ್ಕಂಥದ್ದು. ಖರ್ಚು ಇಷ್ಟೇ ಮಾಡಬೇಕು ಅಂತಿಲ್ಲ. ಅವ್ರಿಗೇನು ಸರ್ಕಾರದಿಂದ ಆ ಇದರಿಂದ ನಮ್ಮ ಸೆಸ್ ಅಂತ ಬರುತ್ತೆ, ಮುನ್ಸಿಪಾಲ್ಟಿ ಇರ್ತದೆ ಸೆಸ್ ಕಲೆಕ್ಷನ್ನಕ್ಕೆ ನಮ್ಮ ವೆಹಿಕಲ್ ಕೂಡ ಮೊನ್ನೆ ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ನೋಡಿ ಎಲ್ಲ ವ್ಯವಸ್ಥೆ ಕೂಡ ಮಾಡಲಿಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳು ಒಪ್ಪಿಗೆ ಕೊಟ್ಟು ಹೋಗಿದ್ದಾರೆ. ಮೂರು ನಾಲ್ಕು ಏನು ಒಂದು ಒಂಬತ್ತನೇ ತಾರೀಕು ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದಿದ್ದರು. ತಹಸೀಲ್ದಾರ್ ಅವರಿದ್ದು ನಾವಿದ್ರು ಕೂಡಲೇ ಆಗಬೇಕು, ರಸ್ತೆ ಆಗಬೇಕು, ಇಲ್ಲಿ ರಸ್ತೆ ಎಲ್ಲ ಓಡಾಡಲಿಕ್ಕೆ ಆಗ್ತದೆ ಕಷ್ಟ ಆಗ್ತದೆ ಅಂತ ಈ ಒಂದು ಮಾನ್ಯ ಜಿಲ್ಲಾಧಿಕಾರಿ ಸೂಚನೆ ಮೇರೆಗೆ ಇವತ್ತು ನಾವೆಲ್ಲ ಕೂಡ ಇಲ್ಲಿ ಸೇರಿರ್ತಕ್ಕಂಥದ್ದು. ಜಿಲ್ಲಾಧಿಕಾರಿಗಳು ಕೂಡ ಮೊನ್ನೆ ಎಂ ಪಿ ಸರ್ ಕೂಡ ಹೇಳಿ ಇವತ್ತು ಆಗಿರ್ತಕ್ಕಂಥ ನಿಜವಾಗ್ಲೂ ಕೂಡ ರಸ್ತೆ ಒಂದು ಆಗಬೇಕಾಗಿತ್ತು. ಆ ರಸ್ತೆ ಆಗಿರೋದಕ್ಕೆ ಅವರು ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ವಿಚಾರನ ಹೇಳ್ತೇನೆ.
ಅದೆಲ್ಲ ಕೇಳಿದ್ದು ಅವ್ರು ಕೇಳಿದ್ ಬೇರೆ.
ಅವರು ಕೂಡ
ಈ ನಿರಾಶ್ರಿತ ಕೇಂದ್ರಕ್ಕೆ ರೋಡು ಇಲ್ಲ ಅಂತ ಡಿ ಸಿ ಸಾಹೇಬರು ಮತ್ತೆ ಡಿ ಸಿ ಸಾಹೇಬರು ಏನು ತಹಶೀಲ್ದಾರ್ ಅವ್ರಿಗೆ ಹೇಳಿ ಕಳಿಸಿದ್ರು, ಸ್ವಲ್ಪ ರೈಲ್ವೇಸ್ ಬರುತ್ತೆ, ಅದಕ್ಕೆ ಎಂ ಪಿ ಸಾಹೇಬ್ರನ್ನ ಮಾತಾಡಿ ಸ್ವಲ್ಪ ಇದಕ್ಕೆ ಒಂದು ದಾರಿ ಮಾಡಿ ಅಂತ ಏನೋ ಕೇಳಿದಾಗ ನನಗೆ ನಿನ್ನೆ ಫೋನ್ ಮಾಡಿದರು ತಹಶೀಲ್ದಾರ್ ಸಾಹೇಬರು.
ಸೆಂಟ್ರಲ್ ಗೌರ್ಮೆಂಟ್ ಬರುತ್ತೆ ಅಂತ.
ಆಯ್ತು ಇವತ್ತು ಬರ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ಬಂದು ನೋಡಿದಾಗ ನಾವು ಏನು ಒಂದು ಎಕ್ಸ್ಪ್ರೆಸ್ ವೇಗೆ ಎಂಟ್ರಿ ಮತ್ತು ಒಂದು ಎಕ್ಸಿಟ್ ಏನು ಒಂದು ಪ್ರಪೋಸಲ್ ಕೊಟ್ಟಿದ್ದೀವೋ, ಯಾಕೆಂದರೆ ಇವಾಗ ಕೃಷ್ಣಾವರಮಲ್ಲಿ ಹೋಗಿ ಎಳಿಬೇಕಾಗುತ್ತೆ ನಮಗೆ, ಕೋಲಾರ ಮತ್ತು ಬಂಗಾರಪೇಟೆ ಜನ. ಅದಕ್ಕೆ ಇಲ್ಲೇ ಒಂದು ಎಂಟ್ರಿ ಎಕ್ಸಿಟ್ ಕೊಡಿ ಅಂತ ನ್ಯಾಷನಲ್ ಹೈವೇ ಅವ್ರಿಗೆ ಹೇಳಿದ್ದೀವಿ. ಅದು ಬಂದರೆ ಅಲ್ಲಿ ಲ್ಯಾಂಡ್ ಕಡಿಮೆ ಆಗುತ್ತೆ, road under pass railway under pass ಮಾಡೋಕ್ಕಾಗಲ್ಲ ಅಂತ ಮಾತಾಡ್ತಾ ಇರುವಾಗ ಇಂದರ್ ಅವರು ಏನು ಜಮೀನು ಮಾಲೀಕರು ಇದ್ರ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ, ಅದಕ್ಕೆ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಒಂದೆರಡು ಮೀಟ್ರು ಜಾಗ ಕೊಡಿ ಅಂತ. ಅವರು ಬೇಷರತ್ತಾಗಿ ಒಪ್ಕೊಂಡು ನಿರಾಶ್ರಿತಕ್ಕೆ ನಿರಾಶ್ರಿತರಿಗೆ ಏನಾದರೂ ಉಪಯೋಗ ಆಗುತ್ತೆ ಅಂದರೆ ನನ್ನ ಕಡೆಯಿಂದ ಆಗಲಿ ಅಂತ ಒಂದು ಎರಡು ಮೀಟ್ರ್ ಜಮೀನು ಕೊಟ್ಟಿದ್ದಾರೆ ರೋಡ್ ಮಾಡೋಕ್ಕೆ. ಅದ್ರ ಪಕ್ಕದಲ್ಲಿ ಏನು ರೈಲ್ವೇಸ್ ಎರಡು ಮೀಟ್ರ್ ಇದೆಯೋ, ಸೊ ಟೋಟಲ್ ನಾಲ್ಕು metre road road under under pass ಏನು ರೈಲ್ವೆ ಟ್ರ್ಯಾಕ್ ಇದೆ ಅಲ್ಲಿಂದ ಒಂದು ಸುಮಾರು ಒಂದು ಆರುನೂರು ಮೀಟ್ರ್ ರೋಡು ಮಾಡಿಕೊಡೋಕ್ಕೆ ರೈಲ್ವೇಸ್ ಅವರು ಮತ್ತು ಇಂದರ್ ಸೇಠ್ ಇಂದರ್ ಅವರು ಒಪ್ಕೊಂಡಿದ್ದಾರೆ. ಇದಕ್ಕೆ ಒಂದು ನಿಮಗೆ ಕೃತಜ್ಞತೆಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ತಾತ್ಕಾಲಿಕವಾಗ ಇಲ್ಲ ಶಾಶ್ವತವಾಗ?
ಅದು ಶಾಶ್ವ ಶಾಶ್ವತವಾಗಿ ಶಾಶ್ವತವಾಗಿ ಅವರು ಬಿಟ್ಕೊಟ್ಟಿದ್ದಾರೆ. ಯಾಕಂದರೆ mentally retarded, physically handicapped, beggars ಏನು ಬಂದಿರ್ತಾರೋ ಅವ್ರಿಗೆಲ್ಲೋ ಒಂದು ಕಡೆ ಸಹಾಯ ಆಗಬೇಕಂದ್ರೆ ದೇವರ ಆಶೀರ್ವಾದ ನಮಗೂ ಇರಲಿ, ನಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೋ ಅಂತ ಹೇಳ್ತಾ ಅವರು ಎರಡು ಮೀಟ್ರ್ ಬಿಟ್ಕೊಟ್ಟಿದ್ದಾರೆ. ಆಮೇಲೆ ರೈಲ್ವೇಸ್ ಡಿಪಾರ್ಟ್ಮೆಂಟ್ ಅದೇನು ಎರಡು ಮೀಟ್ರ್ ಎಕ್ಸ್ ಎಕ್ಸೆಸ್ ಇದೆ ಅಲ್ಲಿ ಅವರು ರೋಡ್ ಮಾಡೋಕ್ಕೆ ಎನ್ ಒ ಸಿ ಒಂದು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಕೆಲಸ ಯಾವಾಗಿಂದ ಪ್ರಾರಂಭ ಆಗುತ್ತೆ?
ಎಲ್ಲ ನಮ್ಮ ಬಂಗಾರಪೇಟೆ ತಹಶೀಲ್ದಾರ್ ಅವರು ಇವ್ರಿಗೆ ಹಾಂ ಇವ್ರ ಇವ್ರ ಜೊತೆ ನೋಡಿಕೊಂಡು ಅದು ಏನು ಪೇಪರ್ ವರ್ಕ್ ಮಾಡಬೇಕಾಗಿತ್ತು, ಒಂದು ದಾನಪತ್ರ ಏನೋ ಒಂದು ಮಾಡ್ಕೊಡ್ಬೇಕಲ್ಲ, ಅದು ಏನು ಫಾರ್ಮ್ಯಾಲಿಟೀಸ್ ಅದೆಲ್ಲ ನೋಡಿಕೊಂಡು ಅದನ್ನು ಎಲ್ಲ ಮುಗಿಸಿದ ಮೇಲೆ ಮಾಡ್ತಾ ಮಾಡೋಕ್ಕೆ ಶುರು ಮಾಡ್ತಾರೆ.
ಇಲ್ಲ, ಪಿ ಡಿ ಒ ಎಲ್ಲ ಇಲ್ಲೇ ಇದ್ದಾರೆ ಸರ್, ಮಾಡಿ ಮಾಡಿಸ್ತಾರೆ.
ಮತ್ತು ಹೈವೇದು ಎಕ್ಸಿಟ್ ಮತ್ತು ಎಂಟ್ರಿ ಹೇಳ್ತಾ ಇದ್ರಲ್ಲ ಸರ್, ಅದು.
ಅದು ಏನಂದರೆ ಇವಾಗ ನಾವು ಕೃಷ್ಣಾವರ ಮಾತ್ರ ಹೋಗಿ ಇಳಿಬೇಕು, ಕೋಲಾರ ಮತ್ತು ಬಂಗಾರಪೇಟೆ. ಅದು ಒಂದು ಪಿ ಡಿ ಅವ್ರನ್ನ ಆಲ್ರೆಡಿ ಮಾತಾಡಿದ್ದೀನಿ. ಅವರು ಒಂದು ಪ್ರಪೋಸಲ್ ಕೊಡಿ ಸರ್, ಒಂದು ಲೆಟ್ರ್ ಕೊಡಿ ನೀವು ಅಂತ ಆಲ್ರೆಡಿ ಅಫಿಷಿಯಲ್ ಲೆಟ್ರು ಒಂದೊಂದು ಕೊಟ್ಟಿದ್ದೀವಿ. ಅದನ್ನು ಮೋಸ್ಟ್ಲಿ ಇನ್ನೊಂದು ವಾರ ಹತ್ತು ದಿನ ಅಲ್ಲಿ ಬಂದು ಒಂದು ಸತಿ ಇನ್ಸ್ಪೆಕ್ಷನ್ ಮಾಡಿ ಬಂಗಾರಪೇಟೆಯಿಂದ ಹೋಗಿ ಹತ್ತಿದ್ರೆ ಮತ್ತೆ ಬೆಂಗಳೂರು ಕಡೆ ಹೋಗೋಕ್ಕೆ ಎಂಟ್ರಿ, ಮತ್ತು ಬಂಗಾ ಬೆಂಗಳೂರಿಂದ ಬಂದರೆ ಎಕ್ಸಿಟ್ ಆಗೋಕ್ಕೆ ಕೋಲಾರ ಕಡೆ ಆ ಕಡೆ ಒಂದು ಎಕ್ಸಿಟ್ ಕೊಡೋಕ್ಕೆ ಹೇಳಿದ್ದೀನಿ. ಅದನ್ನು ಪ್ರಪೋಸಲ್ಲು ರೆಡಿ ಮಾಡ್ತಾರೆ. ಆಮೇಲೆ ಅದನ್ನು ಪ್ರಪೋಸಲ್ ಏನು ಗಡ್ಕರಿ ಸಾಹೇಬ್ರ ಹತ್ರ ಕಳಿಸ್ತಾರೆ ಹೆಡ್ ಆಫೀಸ್ಗೆ. ಸೊ ಆವಾಗ ನಾವು ಸ್ವಲ್ಪ ಮಾತಾಡಿ ಅದನ್ನು ಮಾಡಿಕೊಟ್ರೆ ಜನಕ್ಕೆ, ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅಂತ ಅದೊಂದು ಪ್ರಪೋಸಲ್ ಇಡ್ತಾ ಇದ್ದೀವಿ.
ಸರ್, ಆಮೇಲೆ ಈ ನಿರಾಶ್ರಿತರ ಕೇಂದ್ರ ಅಂತಕ್ಕಂಥದ್ದು ಸಿ ಎಸ್ ಆರ್ ಫಂಡಲ್ಲೇ ನಡೀತದೆ ಸರ್. ಸೊ ವಾರ್ಷಿಕ ಐವತ್ತು ಲಕ್ಷ ಮೇಲ್ಪಟ್ಟು ಆ ಅನುದಾನ ಅಂತಕ್ಕಂಥದ್ದು ಬರ್ತದೆ. ಬಟ್ ಚಿಕ್ಕಬಳ್ಳಾಪುರ ಮತ್ತು ಇಲ್ಲಿಗೆ ಇಬ್ಬರೂ ಒಂದೇ ಕಡೆ.